ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪೂರ್ಣಿಮಾ. ನೋಡಿ, ನಂಬರ್ಗೆ ಎಷ್ಟರ ಮಟ್ಟಿಗೆ ಶಕ್ತಿ ಇದೆ ಅಂತ ಹೇಳಿದ್ರೆ, ನಂಬರ್ ಇಲ್ಲದೆ ನಮ್ಮ ದಿನಚರಿ ಆಗಲಿ ಸ್ಟಾರ್ಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಬೆಳಗ್ಗೆ ಏಳೋದ್ರಿಂದ ಸಂಜೆ ಮಲಗೋವರೆಗೂ ಕೂಡ ನಾವು ನಂಬರನ್ನು ಫಾಲೋ ಮಾಡ್ತೀವಿ. ಅಷ್ಟರ ಮಟ್ಟಿಗೆ ನಂಬರು ಪವರ್ಫುಲ್ ಆಗಿದೆ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಟೈಮ್ ನೋಡ್ತೀವಿ, ಎಷ್ಟು ಗಂಟೆಗೆ ಎದ್ದೇಳ್ತೀವಿ ಅಂತ ಹೇಳಿ. ರಾತ್ರಿ ಮಲಗಬೇಕಾದ್ರೆ ಟೈಮ್ ನೋಡ್ತೀವಿ, ಎಷ್ಟು ಗಂಟೆಗೆ ನಾವು ಮಲಗ್ತಾ ಇದ್ದೀವಿ ಅಂತ ಹೇಳಿ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ನಂಬರ್ಗೆ ಎಷ್ಟರ ಮಟ್ಟಿಗೆ ಶಕ್ತಿ ಇದೆ ಅಂತ ಹೇಳಿ. ಹಾಗಾಗಿ ನಾವು ಹುಟ್ಟಿದಂತಹ ಜಾತಕ ಕೇಳಬೇಕು ಅಂದ್ರೂ ಎಷ್ಟು ಗಂಟೆಲಿ ಹುಟ್ಟಿದ್ದಾರೆ, ಯಾವ ತಿಂಗಳಲ್ಲಿ ಹುಟ್ಟಿದ್ದಾರೆ, ಯಾವ ಇಯರಲ್ಲಿ ಹುಟ್ಟಿದ್ದಾರೆ, ಮತ್ತು ಎಷ್ಟು ಗಂಟೆ ಎಷ್ಟು ಸಮಯ ಎಲ್ಲವನ್ನ ಕೂಡ ಅದೆಲ್ಲವೂ ಕೂಡ ಬರೋದು ನಂಬರಲ್ಲೇನೆ. ಹಾಗಾಗಿ ನಂಬರ್ಗೆ ಅಷ್ಟೊಂದು ಶಕ್ತಿ ಇದೆ. ಎಸ್, ಈ ನಂಬರ್ನ ಪವರ್ ಬಗ್ಗೆ ಮತ್ತೆ 1ನೇ ತಾರೀಕು, ಅದರ ಜೊತೆಗೆ 10ನೇ ತಾರೀಕು, 19ನೇ ತಾರೀಕು, 28ನೇ ತಾರೀಕು, ಈ ದಿನಾಂಕದಲ್ಲಿ ಹುಟ್ಟಿದವರ ಗುಣಲಕ್ಷಣ ಹೆಂಗಿರುತ್ತೆ, ಯಾವ ಕೆಲಸ ಆಗಬರುತ್ತೆ, ಮ್ಯಾರೇಜ್ ಲೈಫ್ ಹೆಂಗಿರುತ್ತೆ, ಸಂಪೂರ್ಣವಾದಂತಹ ಜಾತಕ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನನ್ನ ಜೊತೆಗಿದ್ದಾರೆ ಖ್ಯಾತ ಜ್ಯೋತಿಷಿ, ಕ್ರಿಸ್ಟಲ್ ತಜ್ಞೆ, ಸಂಖ್ಯಾಶಾಸ್ತ್ರಜ್ಞೆ, ವಾಸ್ತು ತಜ್ಞೆಯಾದಂತಹ ಮೀತಾ ಅವರು. ಮೀತಾ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೀತಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಾನು ಆಗ್ಲೇ ಹೇಳಿದೆ ನಂಬರ್ಗೆ ಎಷ್ಟು ಮಟ್ಟಿಗೆ ಪವರ್ಫುಲ್ ಇದೆ ಅಂತ ಹೇಳಿ. ಪ್ರತಿಯೊಬ್ಬರ ದಿನಚರಿ ಶುರುವಾಗೋದು ನಂಬರಿಂದಾನೆ.
ಹೌದು
ಅಯ್ಯೋ, ನಾವು ನಂಬರನ್ನ ಬಿಲೀವ್ ಮಾಡಲ್ಲ ಅನ್ನೋರು ಆ ಟೈಮ್ ನೋಡ್ಕೊಂಡೇ ಎದ್ದೇಳೋದಲ್ವಾ, ಮಲ್ಗೋದು ಕೂಡ ಟೈಮ್ ನೋಡ್ಕೊಂಡೆ.
ಹೌದು.
ಅಷ್ಟು ಮಟ್ಟಿಗೆ ಶಕ್ತಿ ಇದೆ. ಬಹಳ ಕುತೂಹಲ ಇರುತ್ತೆ, ನಾನು 1ನೇ ತಾರೀಕು ಹುಟ್ಟಿದ್ದೀನಿ, ನಾನು 10ನೇ ತಾರೀಕು ಹುಟ್ಟಿದ್ದೀನಿ, ನಾನು 19ನೇ ತಾರೀಕು ಹುಟ್ಟಿದ್ದೀನಿ, ನಾನು 28ನೇ ತಾರೀಕು ಹುಟ್ಟಿದ್ದೀನಿ, ನನ್ನ ಗುಣಲಕ್ಷಣ ಹೆಂಗಿರುತ್ತೆ, ಯಾವ ನಂಬರ್ ನಂಗೆ ಮ್ಯಾಚ್ ಆಗುತ್ತೆ, ಯಾವ ಕಲರ್ ನಂಗೆ ಮ್ಯಾಚ್ ಆಗುತ್ತೆ, ಯಾವ ಡೇಟ್ ನಂಗೆ ಮ್ಯಾಚ್ ಆಗುತ್ತೆ, ಯಾವ ಡೇಟಲ್ಲಿ ಏನು ಕೆಲಸ ಮಾಡ್ಬೋದು ನಾನು, ಬಿಸ್ನೆಸ್ ಯಾವ್ದಾಗಿ ಬರುತ್ತೆ, ಮ್ಯಾರೇಜ್ ಲೈಫ್ ಸಕ್ಸಸ್ ಆಗುತ್ತಾ ಹೇಗೆ ಏನು ಅನ್ನೋದ್ರ ಬಗ್ಗೆ ಈ ನಂಬರಲ್ಲಿ ಹುಟ್ಟಿದಂಥವರ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡಿ ಮೇಡಮ್.
ನೋಡಿ, 1, 10, 19, 28 ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರ ಅವರೆಲ್ಲರಿಗೂ ಕೂಡ 1ನೇ ತಾರೀಕು ಹುಟ್ಟಿರೋರು ಕ್ವಾಲಿಟಿ ಬೇರೆ, 10ನೇ ತಾರೀಕು ಅವ್ರದ್ದು ಬೇರೆ, 19ನೇ ತಾರೀಕು ಅವ್ರು ಬೇರೆ, 28ನೇ ತಾರೀಕು ಅವ್ರದ್ದು ಬೇರೆ. 1ನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಸ್ವಲ್ಪ ಈಗೋ ಜಾಸ್ತಿ ಇರುತ್ತೆ. ಈಗೋ ಜಾಸ್ತಿ ಅಂತಂದರೆ ಅವರ ಯಾರಿಗೂ ಅವರು ಸ್ವಲ್ಪ ಬಗ್ಗೋದಿಲ್ಲ. ಅವ್ರ ಕ್ಯಾರೆಕ್ಟರ್ ಹೇಗಪ್ಪ ಅಂತಂದರೆ ಅವ್ರನ್ನ ಅವರು ನಿರೂಪಿಸ್ಕೊಳ್ತಾನೆ ಇರ್ತಾರೆ. ಎಲ್ಲೋದ್ರೂ ಅವರ ಒಂದು ಸ್ವಲ್ಪ ಅವ್ರಿಗೆ ಅವರ ಅಹಂ ಅವ್ರನ್ನ ಟಾಲ್ರೇಟ್ ಮಾಡುತ್ತೆ. ಅಂದರೆ ಅವರು ನಾಯಕತ್ವದ ಗುಣ ಅಂತಲೂ ಹೇಳ್ಬೋದು ಇದನ್ನು. ಆ ನಾಯಕತ್ವದ ಗುಣ ಅತಿ ಹೆಚ್ಚು ಅವ್ರನ್ನ ಬಿಂಬಿಸ್ತಾ ಇರುತ್ತೆ. ಇವಾಗ ನೀವು ನಿಮ್ಮ ಮನೆಯಲ್ಲೇ ಕೂಡ ಯಾರಾದರೂ 1ನೇ ತಾರೀಕು ಅವ್ರು ಹುಟ್ಟಿರೋರು ಇದ್ದರೆ ನೀವು ಅಂದ್ಕೊಳ್ಬೇಕು, ಅಂದರೆ ಅವರು ಆ ಮನೇಲೂ ಕೂಡ ಅವರೆಲ್ಲರನ್ನೂ ಡಾಮಿನೇಟ್ ಮಾಡ್ತಿರ್ತಾರೆ. ಅಂದರೆ ಅವರು ತುಂಬ ಸಣ್ಣ ವಯಸ್ಸಿನವರೇ ಆಗಿರ್ಬೋದು ಅಥವಾ ಮನೆಗೆ ದೊಡ್ಡವರೇ ಆಗಿರ್ಬೋದು, ಆ ಡೇಟಲ್ಲಿ ಹುಟ್ಟಿರೋರು ಸ್ವಲ್ಪ ಮನೇಲಿ ಅವರ ಆಡಳಿತನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಹಾಗೆ 10ನೇ ತಾರೀಕು, 10ನೇ ತಾರೀಕು ಅಂದರೆ ಸೇಮ್ 1ನೇ ತಾರೀಕು ಅವ್ರಿಗೆ ಯಾವ ಒಂದು ಕ್ವಾಲಿಟಿ ಇರುತ್ತೋ ಅದೇ ರೀತಿ ಇರುತ್ತೆ. ಅದೇ ರೀತಿ ನೋಡಿ, 1, 10, 19ನೇ ತಾರೀಕು ಹುಟ್ಟಿರೋರು. 19 ಅಂತ ಬಂದಾಗ ಅಲ್ಲೇನಾಗುತ್ತೆ, ಒಂದ್ರ ಕ್ವಾಲಿಟಿ, 1 ಅಂದರೆ ಸೂರ್ಯ ಅಂತ, ಮತ್ತು 9 ಅಂದರೆ ಕುಜ ಅಂತ ಹೇಳ್ತೀವಿ. ಸೊ 1 9 ಎರಡೂ ಕ್ವಾಲಿಟಿ ಅವರಲ್ಲಿರುತ್ತೆ. ಕುಜ ಅಂತ ಅಂದರೆ ತುಂಬ ಹಾನೆಸ್ಟು, ಮತ್ತು ಆ ಒಂದು 9 ಅಂತ ಬಂದಾಗ, 19 ಅಂತ ಬಂದಾಗ ಅವ್ರಿಗೆ ಏನಪ್ಪ ಅಂತಂದರೆ ಅವರು ನಾಯಕತ್ವದ ಗುಣ ಮತ್ತು ತುಂಬ ಸೈಲೆನ್ಸ್ ಜಾಸ್ತಿ ಇರುತ್ತೆ. ಆಮೇಲೆ ವಾಚಿಂಗ್ ಅಂದರೆ ಎಲ್ಲರನ್ನೂ ವಾಚ್ ಮಾಡೋದು, ಇವ್ರು ಹೇಗಿರ್ತಾರೆ, ಮಾತು ಕಮ್ಮಿ ಆದರೆ ಅವರು ಎಲ್ಲರನ್ನೂ ನೋಡೋ ರೀತಿಯೇ ಬೇರೆ ಇರುತ್ತೆ. ಅಂದರೆ ಅಬ್ಸರ್ವೇಷನ್ ಜಾಸ್ತಿ ಇರುತ್ತೆ, ಸೈಲೆಂಟಾಗಿ ಅವರೆಲ್ಲನೂ ಕ್ಯಾಚ್ ಮಾಡಿರ್ತಾರೆ. ಮತ್ತು ಅತಿ ಹೆಚ್ಚು 19ನೇ ತಾರೀಕು ಅವ್ರಿಗೆ ಸ್ವಲ್ಪ ಈ ಡ್ರಿಂಕ್ಸ್ ಮಾಡೋ ಅಭ್ಯಾಸ ಜಾಸ್ತಿ ಇರುತ್ತೆ. ಅಥವಾ ಒಂದು ಏನಪ್ಪ ಅಂತಂದರೆ ಅವ್ರಿಗೆ ಈ ಬೇರೆ ಬೇರೆ ಚಟಗಳೆಲ್ಲ ಜಾಸ್ತಿ ಇರುತ್ತೆ. ಅತಿ ಹೆಚ್ಚು ಅವ್ರನ್ನ ಅದು ಕಾಡ್ತಾ ಇರುತ್ತೆ, ಅವ್ರದ್ದು ಬರ್ತು ಅದು ಅವ್ರ ನಂಬರಿನ ಕ್ವಾಲಿಟಿ ಕೂಡ ಅದೇ ಆಗಿರುತ್ತೆ. ಹಾಗಾಗಿ 19ನೇ ತಾರೀಕು ಅವರ ಈ ಗುಣ, ಅವರು ಏನಂದರೆ ತುಂಬ ಜನಕ್ಕೆ ಹೊಂದ್ಕೊಳ್ಳಲ್ಲ, ಹೊಂದ್ಕೊಳ್ಳೋದು ತುಂಬ ಅತಿ ಕಮ್ಮಿ ಇರುತ್ತೆ. ಅಂದರೆ ಅಲೋನ್ ಆಗಿರಬೇಕು, ಸಪ್ರೇಟ್ ಆಗಿರಬೇಕು, ಜಾಸ್ತಿ ಜನದ ಜೊತೆ ಹೊಂದ್ಕೊಳ್ಳಲ್ಲ. ಅಂದರೆ ತುಂಬ ಜನದ ಜೊತೆ ಅವ್ರು ಸೇರಿಬಿಟ್ರೆ ಅವ್ರ ನಾಯಕತ್ವ ಗುಣ ಕಮ್ಮಿ ಆಗುತ್ತೆ ಅನ್ನೋ ಒಂದು ಈಗೋ ಜಾಸ್ತಿ ಇರುತ್ತೆ ಅವ್ರಿಗೆ. ಅದೇ ರೀತಿ ನೋಡಿ 28 ಅಂತ ಬಂದಾಗ 2 ಅಂದರೆ ಚಂದ್ರ, 8 ಅಂದರೆ ಶನಿ. ಸೊ ಚಂದ್ರ ಮತ್ತು ಶನಿಯ ಕ್ವಾಲಿಟಿ 28ನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಬರುತ್ತೆ. ಅದು ಕೂಡಿದ್ರೆ ಒಂದೇ ಆಗ್ಬೋದು, ಒಂದು ಅನ್ನೋದು ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಈ ಮೂರರ ಕ್ವಾಲಿಟಿ ಕೂಡ ಬರುತ್ತೆ. ಅಂದರೆ ಸ್ವಲ್ಪ ಅಹಮು, ಸ್ವಲ್ಪ ಮನಸ್ಸು ಚಂಚಲ, ಯಾರನ್ನಾದ್ರೂ ನೋಡಿದ ತಕ್ಷಣ ಸ್ವಲ್ಪ ಚೆನ್ನಾಗಿ ಮಾತಾಡೋದು, 8 ಅಂದಾಗ ಸ್ವಲ್ಪ ಹಾನೆಸ್ಟಾಗಿರೋದು, ಈ ಥರ ಈ ಮೂರೂ ಕ್ವಾಲಿಟಿನೂ ಬಂದಾಗ 28ನೇ ತಾರೀಕವರು ಸ್ವಲ್ಪ ಎಲ್ಲರಿಗೂ ಒಂಚೂರು ಸ್ವಲ್ಪ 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 ಅಡ್ಜಸ್ಟ್ ಆಗ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ನೋಡಿ ಇವ್ರಿಗೆ ಏನಪ್ಪ ಇವ್ರ ಕೆಲಸ ಅಂತ ಬಂದಾಗ ನೋಡಿ, ಇವರು ಟೀಚಿಂಗ್ ಮಾಡ್ಬೋದು, ಮತ್ತು ಇವರು ಎಲ್ಲದರಲ್ಲೂ ಸ್ವಲ್ಪ ಹೈ ಪ್ರೊಫೆಷ್ನಲ್ಲು, CEO ಆಗಿರ್ಬೋದು, ನಾಯಕತ್ವದ ಗುಣ. ಎಲ್ಲರೂ ರಾಜಕೀಯದಲ್ಲೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ರಾಜಕೀಯದಲ್ಲಿ ಇರೋರು ಆಗಿರ್ಬೋದು, ಇಲ್ಲದೆ ಇರೋರು ಅವ್ರ ಮನೇಲಿ ಅವರ ಒಂದು ರಾಜಕೀಯ ಥರ ಆಡಳಿತ ಮಾಡ್ತಾ ಇರೋದು ಆಗಿರ್ಬೋದು. ಈ ಥರ ಒಂದು ವ್ಯಕ್ತಿತ್ವ ಅವ್ರದ್ದಾಗಿರುತ್ತೆ. ಇವರಿಗೆ ಕೆಲಸ ಅಂತ ಬಂದಾಗ ನೋಡಿ, 1, 10, 19, 28 ಈ ಡೇಟಲ್ಲಿ ಹುಟ್ಟಿರೋರಿಗೆ ಅತಿ ಹೆಚ್ಚು ಇವರು ತುಂಬ ಮೇಲೆ ಹೈ ಪೊಸಿಷನ್ ಕೆಲಸನೇ ಕೇಳ್ತಾ ಇರ್ತಾರೆ. ಅವ್ರು ಯಾವುದೇ ಕೆಲಸ ಮಾಡಲಿ, ಅವರೊಂದು ಟೀಚರ್ ಮಾಡಲಿ, ಅದರಲ್ಲಿ ಹೆಡ್ ಮಾಸ್ಟರ್ ಇರ್ಬೋದು ಅಥವಾ ಒಂದು ಪ್ರೊಫೆಸರ್ ಇರ್ಬೋದು, ಈ ಒಂದು ರೇಂಜಲ್ಲಿರ್ತಾರೆ. ಬಟ್ ಸರ್ಕಾರಿ ನೌಕರದಲ್ಲಿ ಅತಿ ಹೆಚ್ಚು ಜನ 1, 10, 19, 28ನೇ ತಾರೀಕಲ್ಲಿ ಹುಟ್ಟಿರೋರು ಅತಿ ಹೆಚ್ಚು ಸರ್ಕಾರಿ ಕೆಲಸದಲ್ಲಿ ತುಂಬ ಇರ್ತಾರೆ ಅಂತ ಹೇಳುತ್ತೆ. ಜೊತೆಗೆ ರಾಜಕೀಯದಲ್ಲೂ ಕೂಡ ಇರ್ತಾರೆ. ಇವರ ಒಂದು ಛಾಪು ರಾಜಕೀಯದಲ್ಲೂ ಮೂಡಿಸಿರ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ಇರ್ತಾರೆ. ಇಂಥ ಕ್ಷೇತ್ರದಲ್ಲಿ ಇರೋದಿಲ್ಲ ಅಂತಲ್ಲ, ಅಲ್ಲಲ್ಲೇ ಅವರ ಒಂದು ಕ್ವಾಲಿಟಿ, ಅವರ ಇವಾಗ ನಾನು ಹೇಳಿದ ಗುಣಗಳನ್ನ ಅಲ್ಲಲ್ಲೇ ಪ್ರಸ್ತಾಪಿಸ್ಕೊಳ್ತಾ ಇರ್ತಾರೆ. ಅವ್ರಿಗೆ ಈ 1, 10, 19, 28 ಇವ್ರಿಗೆ ತುಂಬ ತುಂಬ ಫ್ರೆಂಡಾಗಿರೋವಂಥ ನಂಬರ್ ಯಾವುದಪ್ಪ ಅಂತಂದರೆ 3, 12, 21, 30. ಈ ನಂಬರ್ ಇವ್ರಿಗೆ ತುಂಬ ಅತಿ ಹೆಚ್ಚು ಕ್ಲೋಸು. ಮತ್ತು ಈ ನಂಬರ್ ಅವರು ಈ ಡೇಟ್ ಕೂಡ ಇವ್ರಿಗೆ ತುಂಬ ಫೇವರ್ ಆಗಿರುತ್ತೆ. ಜೊತೆಗೆ 4, 13, 22, 31 ಕೂಡ ಇವ್ರು ತುಂಬ ಫೇವರು. ಈ ಡೇಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಈ ಡೇಟಲ್ಲಿ ಹುಟ್ಟಿರೋರು ಕೂಡ ಇವ್ರಿಗೆ ತುಂಬ ಚೆನ್ನಾಗಿ ಸಕ್ಸಸ್ನ ತಂದುಕೊಡ್ತಾರೆ. ಅದೇ ರೀತಿ 5, 14, 23 ಈ ಡೇಟಲ್ಲಿ ಹುಟ್ಟಿರೋರು ಕೂಡ ಇವ್ರಿಗೆ ತುಂಬ ಚೆನ್ನಾಗಿ ಸಾಥ್ ಕೊಡ್ತಾರೆ. 7, 16, 25 ಈ ಡೇಟಲ್ಲಿ ಹುಟ್ಟಿರೋರು ಈ 1ನೇ ತಾರೀಕು ಅವ್ರಿಗೆ ತುಂಬ ಮ್ಯಾಚ್ ಆಗ್ತಾರೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾರೆ. ಈ ಡೇಟಲ್ಲಿ ಹುಟ್ಟಿರೋರನ್ನ ಇವರೇನಾದರೂ ಮ್ಯಾರೇಜ್ ಮಾಡಿಕೊಂಡ್ರೆ ತುಂಬ ಲೈಫು ತುಂಬ ಚೆನ್ನಾಗಿ ಲೀಡ್ ಮಾಡ್ಬೋದು. ಅದೇ ರೀತಿ ಇವ್ರಿಗೆ 9, 18, 27 ಅನ್ನೋ ನಂಬರ್ ಏನಾದರೂ ಆ ಡೇಟ್ ಆಗಿರ್ಬೋದು, ಆ ನಂಬರ್ ಆಗಿರ್ಬೋದು, ಇವ್ರಿಗೆ ಏನಾದರೂ ಫ್ರೆಂಡ್ ಆದರೆ ಅಥವಾ ಇವ್ರ ಲೈಫ್ ಪಾರ್ಟ್ನರ್ ಆದರೆ ಎಂಥ ಕೆಲಸ ಬೇಕಾದರೂ ಇವರು ಸಾಧಿಸ್ತಾರೆ. ಅಂದರೆ ಎಲ್ಲದರಲ್ಲೂ ಸಕ್ಸಸ್ನ ನೋಡ್ತಾರೆ. ಯಾಕಂದರೆ 1 ಮತ್ತು 9 ತುಂಬ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ತೀವಿ. 19 ಅನ್ನೋದು ತುಂಬ ಅತಿ ಹೆಚ್ಚು ಸೂಪರ್ ಕಾಂಬಿನೇಷನು. ಹಾಗಾಗಿ ಈ ತುಂಬ ಇವ್ರಿಗೆ ಆಗದೇ ಇರೋ ನಂಬರು ಅಂದರೆ ಆಪೋಸಿಟ್ ನಂಬರ್ ಯಾವುದು ಅಂತಂದರೆ 2, 11, 20, 29 ಈ ಡೇಟು ಈ ನಂಬರ್ ಅವರು ಸ್ವಲ್ಪ ಇವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಅದೇ ರೀತಿ ತುಂಬ ಇವ್ರಿಗೆ ತುಂಬ ಡಾಮಿನೇಟ್ ಮಾಡೋ ನಂಬರು ಅಂತಂದರೆ ತುಂಬ ಆಗದೇ ಇರೋ ನಂಬರು ಅಂತಂದರೆ 6, 15, 24 ಡೇಟು ಈ ನಂಬರ್ ಕೂಡ ಇವ್ರಿಗಾಗಲ್ಲ. ಜೊತೆಗೆ 8, 17, 26 ಅತಿ ಎಗ್ಗೆನೆಸ್ಟ್ ನಂಬರು, ಡೇಂಜರಸ್ ನಂಬರು. ಈ ಡೇಟಲ್ಲಿ ಈ 1, 10, 19, 28ನೇ ತಾರೀಕು ಹುಟ್ಟಿರೋರು 8, 17, 26ನೇ ತಾರೀಕಲ್ಲಿ ಯಾರು ಹುಟ್ಟಿರ್ತಾರೆ, ಇಲ್ಲ ಪ್ರತಿ ತಿಂಗಳು ಆ ಡೇಟಲ್ಲಾಗಿರ್ಬೋದು ಆ ಮಂತಲ್ಲಾಗಿರ್ಬೋದು ತುಂಬ ಡೇಂಜರ್ ಡೇಟ್ ಆಗಿರುತ್ತೆ, ಡೇಂಜರ್ ಟೈಮ್ ಕೂಡ ಅದಾಗಿರುತ್ತೆ. ಸೊ ಹುಷಾರಾಗಿರ್ಬೇಕಾಗುತ್ತೆ. ಆ ಟೈಮನ್ನು ಆ ಡೇಟನ್ನು ಇವರು ತುಂಬ ಅತಿ ಹೆಚ್ಚು ಫಾಲೋ ಮಾಡಬಾರ್ದು, ತುಂಬ ದೂರನೇ ಇರಬೇಕು ಆ ಡೇಟ್ಗಳಲ್ಲಿ. ಆ ಡೇಟಲ್ಲಿ ಹುಟ್ಟಿರೋರ ಜೊತೆ ಫ್ರೆಂಡ್ಶಿಪ್ಪು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ತುಂಬ ಅವ್ರಿಗೂ ಆ ನಂಬರ್ಗೂ 1ನೇ ನಂಬರ್ಗೂ 8ನೇ ನಂಬರ್ಗೂ ತುಂಬ ಎಗೆನಿಸ್ಟು. ಅದರಲ್ಲೂ ಏನಾದರೂ ನೋಡಿ, ಇವ್ರ ಫೋನ್ ನಂಬರಲ್ಲಾಗಿರ್ಬೋದು, ಇವ್ರ ಮನೆ ನಂಬರ್ ಆಗಿರ್ಬೋದು, 18 1ನೇ ತಾರೀಕು ಹುಟ್ಟಿರೋರಿಗೆ 18 ಅನ್ನೋ ನಂಬರ್ ಎಲ್ಲಾದರೂ ಪಾಸ್ ಆಗಿದ್ದರೆ ಖಂಡಿತ ಎಲ್ಲ ಥರ ಕಷ್ಟ ನೋವುಗಳನ್ನು ಅನುಭವಿಸ್ತಾರೆ ಇವರು. ಹಾಗಾಗಿ ಈ ಒಂದು ನಂಬರ್ನ ತುಂಬ ಅವಾಯ್ಡ್ ಮಾಡಬೇಕಾಗುತ್ತೆ 1ನೇ ತಾರೀಕವರು. ಕಲರ್ ಅಂತ ಬಂದಾಗ ಇವರು ಅತಿ ಹೆಚ್ಚು ಆರೆಂಜ್ ಕಲರು ಮತ್ತು ಯೆಲ್ಲೋ ಕಲರ್ನ ಯೂಸ್ ಮಾಡಿ ಮತ್ತು ರೆಡ್ ಕಲರ್ನ ಯೂಸ್ ಮಾಡಿ ತುಂಬ ಪಾಸಿಟಿವ್ ತಂದುಕೊಡುತ್ತೆ. ಇವ್ರ ಲೈಫಲ್ಲೇ ತುಂಬ ಪಾಸಿಟಿವ್ ನಂಬರು ಈ ಮೂರು ಕಲರ್ ಆಗಿರುತ್ತೆ. ತುಂಬ ನೆಗೆಟಿವ್ ನಂಬರ್ ಅಂತಂದರೆ ಬ್ಲೂ ಮತ್ತು ಬ್ಲ್ಯಾಕು. ಬ್ಲೂ ಮತ್ತು ಬ್ಲ್ಯಾಕನ್ನು ಎಷ್ಟು ಅವಾಯ್ಡ್ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗತ್ತೆ. ಇದು 1, 10, 19, 28ರವರ ಕ್ವಾಲಿಟಿ ಮತ್ತು ಅವರ ಒಂದು ಗುಡ್ ನಂಬರು, ಗುಡ್ ಮ್ಯಾಚಿಂಗು ಮತ್ತು negative number, negative positive colour, negative colour, ಈ ಮೂರನ್ನು ಕೂಡ, ಈ ನಾಲ್ಕು ಕೂಡ ಈ 1ನೇ ತಾರೀಕು ಅವರಿಗೆ ಅಳವಡಿಸ್ಬೇಕಾಗತ್ತೆ.